ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥ ಆಶ್ವಾಸದ 78ನೆಯ ಪದ್ಯ. ಆ ಪದ್ಯ ಹೀಗಿದೆ. ಉಡಮೊಗಮೆಂಬ ತಾವರೆಯ ನೀಳ್ದೆಸಾಲೊಳ್ ಮರಿದುಂಬಿ ಪಾಯ್ದೊಡಂ ಬಡನೊಳಕೊಂಡು ಕಣ್ಮಲರ ಬೆಳಪುಗಳು ಆಲಿಯ ಕಳಪಿನೊಳೆ ಪೊದಲ್ದೊಡಂ ಒಡನೋಡುವಟ್ಟೆನೆಗೆ ಸಂತಸಂ ಮರುಗಕ್ಕೆ ಮಾಂದೊಡೆ ಈ ನಡೆಗಿಡೆ ಸತ್ವಮಂ ತಮಂ ಕಡೆಗಣ್ಣೊಳೆ ಕಂಡೆ ಓಪಳ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಉಡಮೊಗಂ ಎಂಬ ತಾವರೆಯ ನೀಳ್ದ ಎಸಳೊಳ್ ಮರಿದುಂಬಿ ಪಾಯ್ದೊಡಂ ಪಾಯ್ದೊಡಂ ಬಡನ್ ಒಳಕೊಂಡು ಒಡಂಬಡಂ ಒಳಕೊಂಡು ಕಣ್ಮಲರ ಬೆಳ್ಪುಗಳು ಆಲಿಯ ಕಳಪಿನೊಳ್ ಪೊದಲ್ದೊಡಂ ಒಡನೋಡುವಟ್ಟೆನೆಗೆ ಸಂತಸಮಂ ಮರುಕಕ್ಕೆ ಮಾಂದೊಡೆ ಈ ನಡೆಗಿಡೆ ಸತ್ವಮಂ ತಮಂ ಕಡೆಗಣ್ಣೊಳೆ ಕಂಡೆಂ ಓಪಳ. ಈ ಪದ್ಯಕ್ಕೆ ವ್ಯಾಖ್ಯಾನವನ್ನು ಬರೆದಿರುವಂತಹ ಡಿ.ಎಲ್. ನರಸಿಂಹಾಚಾರ್ಯರು ಇದರ ಅನ್ವಯದಲ್ಲಿ ಸಮಸ್ಯೆ ಇದೆ, ಅಂದರೆ ಅರ್ಥ ಕ್ಲಿಷ್ಟತೆ ಇದೆ ಅಂತ ಹೇಳಿದ್ದಾರೆ. ಹಾಗಿದ್ದರೂ ಕೂಡ ಇದನ್ನು ಹೇಳುವ ಪ್ರಯತ್ನವನ್ನು, ಅಂದರೆ ಅರ್ಥ ಮಾಡಿಸುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಉಡಮೊಗ ಮೆಂಬ ತಾವರೆಯ ನೀಳ್ದ ಹೆಸರೋಳ್. ಉಡಮೊಗ ಅಂದರೆ ಉಡ ಅಂತಂದರೆ ಬಾಗೆ ಹೂವು, ಬಾಗೆ ಹೂವಿನ ಹಾಗಿರುವಂತಹ ಮೊಗ, ಉಡಮೊಗಮೆಂಬ ತಾವರೆಯ ನೀಳ್ದ ಹೆಸರೋಳ್. ಬಾಗೆ ಹೂವಿನ ಹಾಗಿರುವಂತಹ ಮೊಗವೆನ್ನುವಂತಹ ತಾವರೆಯ ಎಸಳಿನಲ್ಲಿ ಮರಿದುಂಬಿ ಪಾಯ್ದೊಡಂ, ತುಂಬಿ ಅದನ್ನು ದಾಟಿಕೊಂಡು ಹೋದಾಗ ಒಡಂಬಡಂ ಒಳಕೊಂಡು ಅಂದರೆ ಒಪ್ಪಿಗೆಯನ್ನು ಅದಕ್ಕೆ ಸೂಚಿಸಿ ಕಣ್ಮಲರ ಬೆಳಪುಗಳು ಆಲಿಯ ಕಳಪಿನಲ್ಲೂ ಪೊದಲ್ದೊಡಂ. ಕಣ್ಮಲರ ಬೆಳಪುಗಳು ಅಂದರೆ ಕಣ್ಣಿನ ಆಲಿಗಳ ಬಿಳುಪುಗಳು ಕಳಪಿನಲ್ಲೂ ಪೊದಲ್ದೊಡಂ ಅಂದರೆ ಈ ತುಂಬಿ ಹೋದಾಗ ಅದು ಕಪ್ಪಾಗಿ ಕಂಡರೂ ಕೂಡ ಒಡನೋಡು ಒಟ್ಟೆನೆಗೆ ನೋಡುವ ಸೌಭಾಗ್ಯವನ್ನು ಪಡೆದಂಥ ನನಗೆ ಸಂತಸಂ ಮರುವಕ್ಕೆ ಮಾಂದೊಡೆ. ಆವಾಗ ಸಂತಸವನ್ನು ಮತ್ತು ಮರುಕವನ್ನು ತಾಳುವುದಕ್ಕೆ ಬಿಟ್ಟರೆ, ಅಡ್ಡಿಪಡಿಸಿದರೆ, ಈ ನಡೆಗಿಡೆ ಅಂದರೆ ಈ ನಡೆಯು ತಪ್ಪಿ ಹೋಗಲು ಸತ್ವಂ ತಮಂ ಕಡೆಗಣ್ಣ ಕಂಡೆ, ಸತ್ವಂ ತಮಂ ಸಾತ್ವಿಕ ಗುಣವನ್ನು ಮತ್ತು ತಾಮಸ ಗುಣವನ್ನು ಕಡೆಗಣ್ಣೊಳೆ ಕಂಡೆ ಓಪಳ. ಅವಳ ಕಡೆಗಣ್ಣ ನೋಟದಲ್ಲಿ ಏಕಕಾಲಕ್ಕೆ ನಾನು ಸತ್ವವನ್ನು, ಸಾತ್ವಿಕ ಗುಣವನ್ನು ಮತ್ತು ತಾಮಸಿಕ ಗುಣವನ್ನು ಕಂಡೆ ಎಂದು ಇದರ ಭಾವ. ಅಂದರೆ ಸುಭದ್ರೆಯ ತಾವರೆಯಂತಿರುವ ಕಣ್ಣಿಗೆ ಆಕರ್ಷಿತವಾಗಿ ತುಂಬಿ ಹಾರಿದಾಗ ಆಕೆಯ ಕಣ್ಣು ಆಲಿಗಳು ಕಪ್ಪಾಗಿ ಕಾಣುತ್ತವೆ ಅಂತೆ. ಅಂದರೆ ತಾವರೆ ಸುಭದ್ರೆಯ ಕಣ್ಣನ್ನು, ಅಂದರೆ ತುಂಬಿಗಳು ಸುಭದ್ರೆಯ ಕಣ್ಣನ್ನು ತಾವರೆ ಅಂತ ಭ್ರಮಿಸಿ ಅಲ್ಲಿಗೆ ಹಾದು ಹೋಗ್ತವೆ. ಅಂದರೆ ತಾವರೆ ಇದ್ದಲ್ಲಿಗೆ ತುಂಬಿಗಳು ಹೋಗ್ತವೆ ಎಂದು ಒಂದು ಕವಿಗಳ ಕಲ್ಪನೆ. ಹಾಗೆ ಅದನ್ನು ಕಣ್ಣೆಂದು ಭ್ರಮಿಸಿ ತುಂಬಿಗಳು ಸುಭದ್ರೆಯ ಕಣ್ಣನಿಗೆ ಮುತ್ತಿಕೊಳ್ತವೆ. ಆಗ ಕಣ್ಣಿನ ಆಲಿಗಳ ಬಿಳುಪುಗಳು ಕಪ್ಪಾಗ್ತವೆ. ಅದನ್ನು ಅರಿಕೇಸರಿ ಅಥವಾ ಅರ್ಜುನ ನೋಡಿದಾಗ ಸಂತಸ ತಾಳಬೇಕೋ ಮರುಕ ಪಡಬೇಕೋ ಎನ್ನುವುದು ಗೊತ್ತಾಗುವುದಿಲ್ಲ. ಇದರಿಂದ ಏನಾಗ್ತದೆ ಅಂತಂದರೆ ಈ ನಡೆಗಿಡೆ, ಈ ನಡೆಯು ಕೆಟ್ಟು ಹೋಗ್ತದೆ. ಅಂದರೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅದರಿಂದಾಗಿ ಸಾತ್ವಿಕ ಮತ್ತು ತಾಮಸ ಗುಣ ಇವೆರಡೂ ಕೂಡ ಆಕೆಯ ಕಣ್ಣಲ್ಲಿ ಕಾಣ್ತವೆ. ಅಂದರೆ ಸಾತ್ವಿಕ ಗುಣ ಅಂದರೆ ಕಣ್ಣಲ್ಲಿ ಆಕೆಯ ಕಣ್ಣುಗಳ ಬಿಳುಪು, ತಾಮಸ ಗುಣ ಅಂತಂದರೆ ತುಂಬಿಗಳು ಹಾಯ್ದು ಹೋದಾಗ ಆಗುವಂತಹ ಕಪ್ಪು. ಹೀಗೆ ಸಾತ್ವಿಕ ಮತ್ತು ತಾಮಸ ಗುಣಗಳು ಏಕಕಾಲಕ್ಕೆ ಅವಳ ಕಣ್ಣಲ್ಲಿ ನಾನು ಕಂಡೆ ಎನ್ನುವುದಾಗಿ ಅರಿಕೇಸರಿ ಭಾವಿಸ್ತಾನೆ.